ಸ್ವಲ್ಪ ನಡೆಯೋಕ್ಕಾಗದೇ ಇರೋರಿಗೆ ಮತ್ತು ಅದಕ್ಕೊಂದು ಸಪೋರ್ಟಿವ್ ಆಗಿ ರೋಬೋಟಿಕ್ ಟೆಕ್ನಾಲಜಿನ ಯೂಸ್ ಮಾಡಿ ಒಂದು ಸಣ್ಣ ಒಂದು ಎಕ್ವಿಪ್ಮೆಂಟ್ ಏನಿದೆ ಅದನ್ನು ರಿಲೀಸ್ ಮಾಡಿದೆ. ಇದು ಜನಗಳಿಗೆ ತಲುಪಲಿ ಮತ್ತು ಯಾರು ಇದನ್ನು ಉಪಯೋಗಿಸ್ಕೊಳಕ್ಕಾಗುತ್ತೆ ಮತ್ತು ಇದ್ರ ಬಗ್ಗೆ ಟೆಕ್ನಿಕಲ್ ಡೀಟೇಲ್ಸ್ನ ನಮ್ಮ CTO ಅವರು ಹೇಳ್ತಾ ಇದ್ದಾರೆ. ಈ ಒಂದು ಪ್ರಾಡಕ್ಟ್ನ ನಾನು ಬಹಳ ಸಂತೋಷದಿಂದ, ಇದು ಸಮಾಜಕ್ಕೆ ಮತ್ತು ಯಾರಿಗೆ ತೊಂದರೆ ಇರುತ್ತೋ ಇದು ಅನುಕೂಲಕ್ಕೆ ಬರೋದ್ರಿಂದ ಇದು ಎಲ್ಲರಿಗೂ ತಲುಪಲಿ. ಇದನ್ನು ಬಹಳ ಸಂತೋಷದಿಂದ ನಾನು ಬಿಡುಗಡೆ ಮಾಡಿದ್ದೇನೆ.
ಯಾರ ಕೈಗೂ ಸಿಕ್ಕಲ್ಲ, ಆ ಮಟ್ಟದಲ್ಲಿ ಬೆಳೆದಿರ್ತಾರೆ. ಇಂಡಿಯಾದಲ್ಲಿ ನೀವು ಈಗ ಯಾರನ್ನ ನೋಡ್ತಿದ್ದೀರಾ, ಅಂಬಾನಿ, ಅದಾನಿ, ಆ ಲೆವೆಲಲ್ಲಿ ಕಾಂಪೀಟ್ ಮಾಡುವಂತಹ ಎಲ್ಲ ಶಕ್ತಿಯು ಅನಿತಾಗಿದೆ. ಕಾರಣ ಆಲ್ರೆಡಿ ಅವರು ಜರ್ಮನಿಲಿದ್ದಾಗ 40ಕ್ಕೂ ಹೆಚ್ಚು ಪೇಟೆಂಟ್ಗಳನ್ನ ಹೊಂದಿದ್ರು, 5,000 ಕೋಟಿಯ ಒಡೆಯರಾಗಿದ್ರು. ಅದೆಲ್ಲ ಬಿಟ್ಟು, ಏಕೆಂದ್ರೆ ಅವ್ರದ್ದು ಒಂದು ಇದು ಚೇಂಜ್ ಆಯ್ತು, ಜೆಂಡರ್ ಓರಿಯೆಂಟೇಷನ್ ಆಗಿ ಪುರುಷರಾಗಿದ್ದವರು ಮಹಿಳೆಯಾಗಿ ಬರೀ ಕೈಲಿ ಬಂದಿದ್ದಾರೆ. ಪುನಃ once again from the scratch ಶುರು ಮಾಡಿದ್ದಾರೆ. ಇನ್ನು ಒಂದು ವರ್ಷದಲ್ಲಿ ಅವರು ಬಹಳಷ್ಟು ಅವರಿಗಿರುವ ನಾಲೆಡ್ಜ್ ನಿಜವಾಗ್ಲೂ ಇಲ್ಲಿ ಯಾರಿಗೂ ಅರ್ಥ ಮಾಡ್ಕೊಳ್ಳೋದ್ ಅಷ್ಟು ಯಾರಿಗೂ ಗೊತ್ತಿಲ್ಲ ಅವ್ರ ಬಗ್ಗೆ. ಏಕೆಂದ್ರೆ ಅಷ್ಟೊಂದು ವಿದ್ವತ್ತಿದೆ, ಸದಾಕಾಲ ಅದ್ರ ಬಗ್ಗೆನೇ ಥಿಂಕ್ ಮಾಡ್ತಾ ಇರ್ತಾರೆ. ಇನ್ನ ನಾವು ಅವ್ರ ಜೊತೆ ಒಂದು gender related, trans related, trans women related ಒಂದು ಜೀನೋಮಿಕ್ ಪ್ರಾಜೆಕ್ಟ್ ಸಹ ಶುರು ಮಾಡ್ತಾ ಇದ್ದೀವಿ. ಅದು ಶೀಘ್ರದಲ್ಲೇ ಅದು ಬರ್ತಾ ಇದೆ. ಪ್ರಪಂಚದಲ್ಲೇ ಮೊದಲ ಬಾರಿಗೆ ಮಾಡ್ತಾ ಇರೋಂಥದ್ದು. ಹಾಗಾಗಿ ಬೇಕಾದಷ್ಟು ಈ ಥರದ ಅವರು ಇನೋವೇಷನ್ಸ್ಗಳನ್ನ ಮಾಡ್ತಾ ಇದ್ದಾರೆ. ಆ ಬ್ರೈನ್ ಬಗ್ಗೆ ಹೇಳಕ್ಕೆ ಅಸಾಧ್ಯ ಅಂತ ಅನ್ಬೋದು. ಆದ್ರೆ ಅದು ಗೊತ್ತಾಗ್ಬೇಕು ಅಂದ್ರೆ ಇನ್ನೊಂದು ವರ್ಷ ತಾವೆಲ್ಲ ಕಾಯ್ಬೇಕು. ಅವಾಗ ತಮಗೆ ನಿಜವಾಗ್ಲೂ ಗೊತ್ತಾಗ.
ಇವತ್ತು ಮೊದಲನೆಯ ಒಂದು ನೀ ಬಾಟ್, ಅಂದರೆ ಮಂಡಿ ನೋವು ಇರ್ತಕ್ಕಂಥವ್ರಿಗೆ ಈ ಒಂದು ರೋಬೋಟನ್ನು ಆವಿಷ್ಕಾರ ಮಾಡಿದ್ದೀವಿ. ಇದು ಭಾರತದಲ್ಲಿ ಬಹುಶಃ ಇದು ಮೊಟ್ಟ ಮೊದಲನೆಯದು. ಇದು ರಿಸರ್ಚ್ ಆ್ಯಂಡ್ ಇನೋವೇಷನ್ ಮಾತ್ರ Indian Institute of Technology, IIT ಅಂತ ಏನು ಕರಿತೀವಿ, ಅವರು ಶುರು ಮಾಡಿದ್ದಾರೆ. ಆದರೆ ಈ ಥರ ಕಮರ್ಷಿಯಲ್ ರೋಬೋಟ್ ಹೊರದೇಶದಿಂದ ಬರ್ತಾ ಇತ್ತೆ ಹೊರತು ನಮ್ಮ ಭಾರತದ್ದು ನಾವು ಮಾಡಿರ್ತಕ್ಕಂಥದ್ದು 100% ನಮ್ಮದು ಅಂತಕ್ಕಂಥದ್ದು ಇದೊಂದು ಭಾಳ ಒಳ್ಳೆಯ ಸುದ್ದಿ, ಸಂತೋಷ. ಈ ಒಂದು ಪ್ರಾಡಕ್ಟನ್ನು ನಾವು ಇವತ್ತು ರಿಲೀಸ್ ಮಾಡ್ತಾ ಇದ್ದೀವಿ. ಮಂಡಿ ನೋವು ಇರ್ತಕ್ಕಂಥವ್ರು, ಕಾಲು ನೋವು ಇರ್ತಕ್ಕಂಥವ್ರು ಇದನ್ನು ಉಪಯೋಗ ಮಾಡಿಸ್ಕೋಬೋದು. ಆಲ್ಮೋಸ್ಟ್ 8 ಗಂಟೆ ಇದರ ಚಾರ್ಜು ಲಾಸ್ಟ್ ಆಗುತ್ತೆ ಅಥವಾ 18 ಕಿಲೋಮೀಟರ್ ರೇಂಜಲ್ಲೂ ಇರುತ್ತೆ. ಇದು ರೀಚಾರ್ಜಬಲ್ ಕೂಡ ಇರುತ್ತೆ, ಆಟೋಮ್ಯಾಟಿಕ್ ರೀಚಾರ್ಜ್ ಇದೆ ಇದರಲ್ಲಿ. ರೇಡಿಯೇಷನ್ ಸೇಫ್ ಇದೆ, ಎಲೆಕ್ಟ್ರೋಮ್ಯಾಗ್ನೆಟಿಕ್ ಸೇಫ್.
ಸೊ ರೇಡಿಯೇಷನ್ ಇರೋಲ್ಲ. ಈ ಥರ ಎಲ್ಲ ಭಾಳಷ್ಟು ಆವಿಷ್ಕಾರಗಳನ್ನು ಮಾಡಿ ನಾವು ಅಂತಾರಾಷ್ಟ್ರೀಯ ಮಟ್ಟಕ್ಕಿಂತ ಹೆಚ್ಚಾಗಿ ಬೆಳೆದು ನಮ್ಮ ಮೈಸೂರು, ನಮ್ಮ ಕರ್ನಾಟಕ ಈ ಒಂದು ರೀಜನಿಂದನೇ ನಾವು ಬೆಂಗಳೂರು ಇಲ್ಲಿಂದನೇ ನಾವು ಇದನ್ನು ಡೆವಲಪ್ ಮಾಡಿ 100% ನಾವೇ ಮೋಟರ್ ಮಾಡಿಸಿ, ಭಾರತದಲ್ಲಿ ಇಲ್ಲ, ಸೆನ್ಸರ್ಸ್ ಇಲ್ಲ, ಮೋಟರ್ಸ್ ಇಲ್ಲ, ಯಾವುದೂ ಇಲ್ಲ, ಇದೆಲ್ಲ ನಾವೇ ಕಂಡುಹಿಡಿದು ರೆಡಿ ಮಾಡ್ತಾ ಇದ್ದೀವಿ. ಇದು ನಮ್ಮ ಮೊದಲನೇ ಇನೋವೇಷನ್. ಮತ್ತು ಇನ್ನು ಬಹಳಷ್ಟು ಇನೋವೇಷನ್ಸ್ ಬರ್ತಾ ಇದೆ. ಹ್ಯೂಮನಾಯ್ಡ್ ಬರ್ತಾ ಇದೆ, ಕೈ ಇಲ್ದಿರೋರಿಗೆ ಕೈ, ಕಾಲು ಈ ಥರ. ಆಮೇಲೆ ಈ ಅನಿಮಲ್ಸ್ಗೂ ಅಷ್ಟೇ, ಕಾಲು ಇಲ್ದಿರೋರಿಗೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಬಹಳಷ್ಟು ಇನೋವೇಷನ್ಸ್ ಇದೆ. ಅದ್ರ ಜೊತೆಗೆ ನಾವು ಇವಾಗ ಈ ನಮ್ಮ ಹೊರಗಿನಿಂದ ಯೂಸ್ ಮಾಡ್ತಿರ್ತಕ್ಕಂಥ ವಾಟ್ಸ್ಯಾಪು ಅಂಥದ್ದಕ್ಕೂ ನಾವು ಕಾಂಪಿಟೇಷನ್ ಕೊಡಲಿಕ್ಕೆ ಈಗ ಮುಂದಾಗ್ತಾ ಇದ್ದೀವಿ. ನಮಗೆ ಈಗ ಹೆಚ್ಚಾಗಿ ದಾನಿಗಳು ಬೇಕಾಗಿದ್ದಾರೆ ಮತ್ತು ಈಗ ಸಂಘ ಸಂಸ್ಥೆಗಳು ಮುಂದೆ ಬರಬೇಕು. ನಮ್ಮಂಥವರಿಗೆ ಸಪೋರ್ಟ್ ಮಾಡಿದರೆ ನಾವು ನೆಕ್ಸ್ಟ್ ಲೆವೆಲಿಗೆ ಇದನ್ನೆಲ್ಲ ಬೆಳೆಸ್ಕೊಳ್ತಾ ಹೋಗ್ಬೋದು ಅನ್ನೋದು ಒಂದು ನನ್ನ ಒಂದು ಚಿಂತನೆ. ಆದರೆ ಇದಕ್ಕೆ ನಮಗೆ ಸಪೋರ್ಟು ನಮಗೆ ನಾವೇ ನಾವು ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ಇದೊಂದು ಸ್ವಲ್ಪ ಸಮಯ ಆಗ್ಬೋದು, ಆದರೆ ನಾವು ಆದಷ್ಟು ಆವಿಷ್ಕಾರಗಳನ್ನು ನಿಮ್ಮ ಮುಂದೆ ತೊಗೊಂಬರ್ತೀವಿ. ಇನ್ನೂ ಭಾಳಷ್ಟು ಇನೋವೇಷನ್ಸ್ ಇದೆ. ಈ ವರ್ಷ ನಾವು ಆಲ್ಮೋಸ್ಟ್ ನಮ್ಮ ಭಾರತಕ್ಕೆ ಒಂದು 600 ಆವಿಷ್ಕಾರಗಳನ್ನು ನಾವು ಈ ಸಲ ತೊಗೊಂಬರೋದ್ರಲ್ಲಿದ್ದೀವಿ. ಇದೊಂದು ಸಣ್ಣ ಒಂದು ಚಿಂತನೆ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇನ್ನೇನೇ ಇದ್ರೂ ನನ್ನನ್ನು ಸಂಪರ್ಕಿಸ್ಬೋದು, ಟೆಲಿಫೋನ್ ನಂಬರ್ ಕೊಟ್ಟಿದ್ದೀವಿ. ನಮಸ್ಕಾರ. ಇದ್ರ ಬೆಲೆ ಬಂದು 3 ಲಕ್ಷ ರೂಪಾಯಿ ಆಗುತ್ತೆ. ಇದನ್ನು ಯಾವ್ದಾದ್ರು ಸಂಘ ಸಂಸ್ಥೆಗಳಿಗೆ ಕೊಡ್ಬೋದು, ಅವರು ದಾನ ಮಾಡ್ಕೋಬೋದು ಕೂಡ. 3 ಲಕ್ಷ ರೂಪಾಯಿ ಆಗುತ್ತೆ. ಇದರಲ್ಲಿ ಕ್ಲಿನಿಕ್ಸ್ ಆಮೇಲೆ ಹಾಸ್ಪಿಟಲ್ಸ್ ಭಾಳಷ್ಟು ಜನ ಕೊಲಾಬ್ರೇಟ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಬಂದು ನಾವು ICMR ಕೂಡ ಸರ್ಟಿಫಿಕೇಷನ್ಗೆ ಹೋಗ್ತಾ ಇದ್ದೀವಿ. ನಾವೀಗ ಪ್ರೈವೇಟ್ ಯೂಸೇಜ್ಗೆ ಇದು ಪಾಸಿಬಲ್ ಇದೆ. ಇದನ್ನು ತಗೊಳ್ತಕ್ಕಂಥವ್ರು, ಆಸಕ್ತಿ ಇರ್ತಂಥವ್ರು ಟೆಲಿಫೋನ್ ನಂಬರ್ನ ಕರೆ ಮಾಡಿ ಅದನ್ನು ಪ್ಲೇಸ್ ಮಾಡ್ಬೋದು ಆರ್ಡರ್ನ. Thank you, ಧನ್ಯವಾದ.
ನಂದಿನಿ, BharathNewstv, Mysore.